ಪಂಚ ಗ್ಯಾರಂಟಿಗಳ ಜೊತೆ ಜೊತೆಗೆ ಕ್ಷೇತ್ರದ ಅಭಿವೃದ್ಧಿ ಕಾಮಗಾರಿಗಳಿಗೆ ಸರ್ಕಾರ ಸಾಕಷ್ಟು ಅನುದಾನ ಕೊಡ್ತಾ ಇದೆ. ಮತಕ್ಷೇತ್ರದಲ್ಲಿ ಈಗಾಗಲೇ ಹಲವು ಅಭಿವೃದ್ಧಿ ಕಾಮಗಾರಿಗಳನ್ನು ಕೈಗೊಳ್ಳಲಾಗಿದೆ ಮತ್ತು ಇನ್ನು ಮುಂದಿನ ದಿನದಲ್ಲಿ ಕ್ಷೇತ್ರದ ಅಭಿವೃದ್ಧಿಗೆ ಸರ್ಕಾರ ಸಾಕಷ್ಟು ಅನುದಾನ ಕೊಡುತ್ತೆ ಅಂತ ಶಾಸಕ ಮಹೇಂದ್ರ ತಮ್ಮಣ್ಣನವರು ಹೇಳಿದ್ದಾರೆ. ಇನ್ನು ಮತಕ್ಷೇತ್ರದ ಹಂದಿಗುಂದ ಗ್ರಾಮದ ದುರ್ಗಾದೇವಿ ದೇವಸ್ಥಾನದಿಂದ ಕೆಸರಗೊಪ್ಪ ಕಿನಾಲ ರಸ್ತೆ ಅಭಿವೃದ್ಧಿ 32.97 ಲಕ್ಷ ರೂಪಾಯಿ, ನಂತರ ಕ್ಷೇತ್ರದ ಅಳಗವಾಡಿ ಬಸ್ತವಾಡ ಕೂಡು ರಸ್ತೆ ಡಾಂಬರೀಕರಣಕ್ಕೆ 2 ಕೋಟಿ ಅನುದಾನ, ಅಳಗವಾಡಿ ಗ್ರಾಮದ ಹಾರುಗೇರಿ ರಾಯಭಾಗ ರಸ್ತೆಯಿಂದ ಹಾಲ್ಗುಣಿ ತೋಟ ಕೂಡು ರಸ್ತೆ ಡಾಂಬರೀಕರಣಕ್ಕೆ 1 ಕೋಟಿ ರೂಪಾಯಿ ಅನುದಾನ, ನಿಡಗುಂದಿ ಗ್ರಾಮದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ನಗರದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ 14 ಲಕ್ಷ ರೂಪಾಯಿ ವೆಚ್ಚದಲ್ಲಿ ನೂತನ ಶಾಲಾ ಕೊಠಡಿ, ನಂತರ ನಿಡಗುಂದಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ 14 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಹೈಟೆಕ್ ಶೌಚಾಲಯದ ಕಟ್ಟಡದ ನಿರ್ಮಾಣ ಕಾಮಗಾರಿಗಳಿಗೆ ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣನವರು ಭೂಮಿ ಪೂಜೆ ಮಾಡುವುದರ ಮೂಲಕ ಎಲ್ಲ ಕಾಮಗಾರಿಗಳಿಗೆ ಮಂಗಳವಾರ ಚಾಲನೆ ಕೊಟ್ಟಿದ್ದಾರೆ. ನಂತರ ಮಾತನಾಡಿದ್ರು. ಉತ್ತಮ ರಸ್ತೆ, ಕುಡಿಯುವ ನೀರು, ಇನ್ನಿತರ ಮೂಲ ಸೌಲಭ್ಯಗಳನ್ನು ಒದಗಿಸುವ ಪ್ರಾಮಾಣಿಕ ಪ್ರಯತ್ನ ಮಾಡಲಾಗುತ್ತೆ ಎಂದಿದ್ದಾರೆ. ಗ್ರಾಮೀಣ ಭಾಗದ ರಸ್ತೆಗಳು ಅಭಿವೃದ್ಧಿ ಆದರೆ ಮಾತ್ರ ರೈತರು ಬೆಳೆದ ಬೆಳೆ ಸಕಾಲಕ್ಕೆ ಮಾರುಕಟ್ಟೆ ತಲುಪಿ ರೈತರು ಅಭಿವೃದ್ಧಿ ಹೊಂದಲು ಸಾಧ್ಯ. ಆದ್ದರಿಂದ ಬರುವ ದಿನದಲ್ಲಿ ಅಭಿವೃದ್ಧಿ ಕಾಣದ ರಸ್ತೆ ಸುಧಾರಣೆಗೆ ಕ್ರಮ ಕೈಗೊಳ್ಳಲಾಗುತ್ತೆ ಎಂದಿದ್ದಾರೆ. ಈ ಸಂದರ್ಭದಲ್ಲಿ ಕುಡಚಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪ್ರದೀಪ್ ಹಾಲ್ಗುಣಿ, ಹಂದಿಗುಂದ ಗ್ರಾಮದ ಪರಗೌಡ ಪಾಟೀಲ್, ಹನುಮಂತ ಗಸ್ತಿ, ಮುತ್ತಪ್ಪ ತಳವಾರ್, ಶ್ರೀಮಂತ ಹೊಸಾಲಿ, ಅಳಗವಾಡಿ ಗ್ರಾಮದ ಮುಖಂಡರು ಮಾದೇವ ಶಿರುಗೂರೆ, ಮುತ್ತಪ್ಪ ಬನಶಂಕರಿ, ಬಸಪ್ಪ ಹಾರುಗೇರಿ, ಗೋಪಾಲ ಹಂಜೆ, ಶೀತಲ್ ಹಂಜೆ, ಮನೋಹರ್ ಹಂಜೆ, ಗಜಾನನ ಹಳ್ಳೂರೆ, ಸಂಜು ಹಳ್ಳೂರೆ, ಮಹಾವೀರ್ ಕರಿಗಾರ್, ಪುಟ್ಟ ಗವಾಣಿ, ಮಾಯಪ್ಪ ಹಿರೇಕೋಡಿ, ಸಿದ್ದು ಗಡದೆ, ಅರುಣ್ ಟಕ್ಕಣ್ಣನವರ್, ಸಿದ್ದರಾಯ ಚೌಗಲ, ಯಮನಪ್ಪ ಭಜಂತ್ರಿ, ರಾಮಚಂದ್ರ ಕಾಂಬಳೆ, ಸುರೇಶ್ ಗಡದೆ ಸೇರಿದಂತೆ ಶಾಸಕರ ಅಭಿಮಾನಿಗಳು, ಪಕ್ಷದ ಮುಖಂಡರು ಉಪಸ್ಥಿತರಿದ್ದರು.